ನೀವೇನು ಓದಿರೋದು?
ಏಳನೇ ಕ್ಲಾಸು.
ಯಾವ ಊರು ನಿಮ್ಮದು?
ಊಟಕ್ಕೆ ನಾನು ತುರುವೇಕೆರೆ ಹತ್ರ ಜಡೆ ಮೈಸಂದ್ರ ಅಂತ ನಮ್ಮದೊಂದು ಹಳ್ಳಿ.
ಮೂಲ ಯಾವ ಊರು?
ನಾನು ಬೆಂಗಳೂರಿಗೆ ಬಂದಿದ್ದು ಹೋಟ್ಲಲ್ಲಿ ಪಾತ್ರೆ ತೊಳಿಬೇಕು ಅನ್ನೋ ಕಾರಣಕ್ಕೆ. ಅಂತ ನಾನು ಇವಾಗಲೂ ಹೇಳ್ತೀನಿ, ನನಗೆ ಇರೋದಕ್ಕೆ ಮನೆ ಇಲ್ಲ. ಜಿಮ್ ರವಿ ಅವ್ರು ಜಿಮ್ ರವಿ ಅವರು ನನ್ನನ್ನು ಒಂದು ದಿವಸ ನೋಡ್ಬಿಟ್ಟಿದ್ದಾರೆ, ಚಿಕ್ಕ ಹುಡುಗ ನಾನು.
ಹಾಂ
ರೀ ಅವ್ನು ಯಾರು ಹುಡುಗ ಚೆನ್ನಾಗವನೇ ಕೊಡ್ರಿ, ನಾವು ಸಾಕೊಂತೀವಿ ಅವನ್ನ.
ಹಾಂ
ಸುಮಾರು ಒಂದೂವರೆ ವರ್ಷ ಕೆಲಸ ಮಾಡಿದ್ದಕ್ಕೆ ನನಗೊಂದು ಒಂದೂವರೆ ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾರೆ.
ಹಾಂ
ಸೊ ಆ ಒಂದು ಟೆನ್ಷನಲ್ಲಿ ನಾನು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿದ್ದೆ.
ಹ್ಞೂ
ಮನುಷ್ಯತ್ವ ಎಲ್ಲರ ಮನೇಲಿ ಹುಟ್ಟಬೇಕು, ಮಾನವೀಯತೆ ಹುಟ್ಟಬೇಕು. ಬರೀ ಹಾಕಿರೋ ಬಟ್ಟೆ, ನಾವು ತಿನ್ನೋ ಊಟ, ನಾವು ಓಡಾಡೋ ಕಾರಿನ ಮೇಲೆಲ್ಲ ನಿಗಾ ಇಡಬಾರ್ದು.
ಹ್ಞೂ
ನಮ್ಮ ಒಳ್ಳೆ ಭಾವನೆಗಳಿಗೆ ಬೆಲೆ ಕೊಡಿ, ಒಳ್ಳೆ ಹೃದಯಕ್ಕೆ ನೀವು ಒಂದು ರೆಸ್ಪೆಕ್ಟ್ ಮಾಡಿ. ನಾವಿಷ್ಟು ಮಾಡ್ತಾ ಇದ್ದೀವಿ ಅಂದರೆ ಹುಚ್ಚಿಡ್ದಿದ್ಯಾ?
ಓಕೆ. ಹ್ಞೂ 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 ಹ್ಞೂ
ಅಕಸ್ಮಾತು ನಾನು ಇದೆಲ್ಲ ಮಾಡಿಬಿಟ್ಟು ಏನಾಗಬೇಕಿದೆ ನನಗೆ, ಏನಾಗಬೇಕಿದೆ ಸರ್?
ಹೌದು.
ಆದರೆ ನಾನು ಯಾಕೆ ಇದನ್ನು ಆಯ್ಕೆ ಮಾಡ್ಕೊಂಡು ಇಷ್ಟು ಕಷ್ಟಪಡ್ತಾ ಇದ್ದೀನಿ ಅಂದರೆ, ನಾಳೆ ಹೋದ್ಮೇಲೂ ಕೂಡ, ನಾವು ಹೋದ್ಮೇಲೂ ಕೂಡ ಇವತ್ತು ಸಿದ್ಧಗಂಗಾ ಶ್ರೀಗಳು ನಮ್ಮ ಜೊತೆಲಿ ಇಲ್ಲ ಅಂದರೂ ಕೂಡ ಪ್ರತಿದಿನ ಅವ್ರ ಹೆಸರು ಹೇಳ್ಬಿಟ್ಟು ಊಟ ಮಾಡೋರು ಲಕ್ಷಾಂತರ ಜನ ಇದ್ದಾರೆ.
ಹ್ಞೂ ಹ್ಞೂ
ಅದ್ರಲ್ಲಿ ನಾನು ಒಬ್ಬ.
ಓಹ್, ನೀವೇನು ಓದಿರೋದು?
ಹ್ಞೂ ಏಳನೇ ಕ್ಲಾಸು ಅಷ್ಟೇ ಸರ್.
ಹೌದಾ? ಅಂದರೆ ಓದೋಕ್ಕಾಗಲಿಲ್ವಾ ಅಥವಾ ನಿಮಗೆ ವಿದ್ಯೆ ಬಗ್ಗೆ ಅಷ್ಟು
ಇಲ್ಲ, ಓದಬೇಕನ್ನೋ ಆಸಕ್ತಿ ಇತ್ತು, ಓದಿಸೋದಕ್ಕೆ ನಮ್ಮ ಮನೆಯಲ್ಲೂ ಅಷ್ಟು ವ್ಯವಸ್ಥಿತವಾಗಿ ಇರಲಿಲ್ಲ.
ಇರಲಿಲ್ಲ?
ಸ್ಕೂಲ್ ದೂರ, ಊಟಕ್ಕೆ ನಾನು ತುರುವೇಕೆರೆ ಹತ್ರ ಜಡೆ ಮೈಸಂದ್ರ ಅಂತ ನಮ್ಮದೊಂದು ಹಳ್ಳಿ.
ಯಾವ ಊರು ನಿಮ್ಮದು? ಮೂಲ ಯಾವ ಊರು? ಹೌದಾ?
ನಮ್ಮೂರಿಗೆ ಇವತ್ತು ಬಸ್ಸಿಲ್ಲ.
ನಮ್ಮೂರು ಅಲ್ಲೇನೆ,
ಹಾಂ, ನಮ್ಮ ಊರಿಗೆ ಇವತ್ತೂ ಬಸ್ಸಿಲ್ಲ. ನಮ್ಮ ಮನೆ ಹತ್ರ ಮೈಸಂದ್ರದ ಹತ್ರನೇ ಆಯಿತಾ.
ಮೈಸಂದ್ರದ ಹತ್ರ. ಓಹೋ,
ಸೊ ಇವತ್ತಿಗೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಎಲ್ಲೋ ಕರೆಂಟ್ ಬಂದಿರೋದು ನೆನಪಿದೆ. ನಾನು ಇವಾಗಲೂ ಹೇಳ್ತೀನಿ, ನನಗಿರೋದಕ್ಕೆ ಮನೆ ಇಲ್ಲ, ನನಗೆ ಮನೆಯೇ ಇಲ್ಲ.
ಅಲ್ಲಿಂದ ಇಲ್ಲಿಗೆ ನಿಮ್ಮ ತಂದೆ ತಾಯಿ ಯಾರು ಬಂದಿದ್ದ ಅಥವಾ ನೀವು?
ಅಲ್ಲಿನೂ ಇಲ್ಲ ಸರ್. ನಾನು ಬೆಂಗಳೂರಿಗೆ ಬಂದಿದ್ದು ಹೋಟ್ಲಲ್ಲಿ ಪಾತ್ರೆ ತೊಳಿಬೇಕು ಅನ್ನೋ ಕಾರಣಕ್ಕೆ. ಅಂದರೆ ಹೋಟ್ಲಲ್ಲೇ ಕೆಲಸ ಅರಸ್ಕೊಂಡು ಬಂದೆ.
ಓಕೆ, ಏಳನೇ ಕ್ಲಾಸ್ ಮುಗೀತು,
ಏಳನೇ ಕ್ಲಾಸ್ ಮುಗೀತು, ಮನೆಯಿಂದ ಕದ್ದು ಬಂದೆ. ಸೊ ಅಪ್ಪ ಅಮ್ಮ ಅಲ್ಲೇ ಇದ್ದರು.
ಅಪ್ಪ ಅಮ್ಮ ಅಲ್ಲೇ ಇದ್ರು, ನೀವು ಮಾತ್ರ ಬಂದ್ರಿ.
ಅಪ್ಪ ಅಮ್ಮ ಏನು ಮಾಡ್ತಿದ್ರು, ನಾನು ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ಸ್ಕೂಲ್ಗೆ ಹೋಗದೆ ಈ ಚಾನಲ್ಗಳು ಬರುತ್ತೆ ನೋಡಿ, ಪೈಪ್ ಹಾಕಿರ್ತಾರಲ್ಲ ಚಾನಲ್ ಕೆಳಗಡೆ, ಹಾಂ ಬೆಳಗ್ಗೆ ಬ್ಯಾಗ್ ಹಾಕ್ಕೊಂಡು ಬರೋದು, ಅದ್ರ ಕೆಳಗೆ ಕೂತ್ಕೊಳ್ಳೋದು, ಸಂಜೆ ಮನೆ ಹೋಗೋದು.
ನೀರು ನೀರು. ಓ ಹಾಂ ಹಾಂ,
ಇಂಟ್ರೆಸ್ಟ್ ಇರಲಿಲ್ಲ ಓದೋಕ್ಕೆ. ಆಮೇಲೆ ಒಂಥರ ಏನೋ ಸ್ಕೂಲ್ಗೆ ಹೋದರೆ ಹೊಡಿತಾರೆ, ಇವತ್ತು ಗಣಿತ ಆಯಿತು, ಆ ಥರ ಹೋಮ್ವರ್ಕು ಹೊಡಿತಾರೆ, ಏನೋ ಭಯ ನಮಗೆ.
ಹೋಮ್ವರ್ಕು. ಓ ಹ್ಞೂ,
ಅವಾಗೆಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ಹೆಂಗೆ ಅಂದರೆ ಮಾಸ್ಟ್ರುಗಳಂದರೆ ಅಷ್ಟು ಭಯ ಭಯ ಭಕ್ತಿ.
ಭಯ ಭಕ್ತಿ.
ಅವರು ಅಲ್ಲಿ ಬರ್ತಾ ಇದ್ದಾರೆ, ಸೈಕಲಲ್ಲಿ ಬರ್ತಾ ಇದ್ದಾರೆ ಅಂದರೆ ಹುಚ್ಚೆ ಇಲ್ಲೇ ಹೋಗ್ತಾ ಇರೋದು ಪ್ಯಾಂಟಲ್ಲಿ, ಆ ಥರ ಎಲ್ಲ ಸಿಚುವೇಶನ್.
ಹೌದು ಹೌದು ಹೌದು, ಅದು ಸಂಸ್ಕಾರ ಕೂಡ ಅದು.
ಸಂಸ್ಕಾರ ಭಯ ಆಗೋದು, ಅವ್ರು ಬರ್ತಾಯಿದ್ರು ಮಾಸ್ಟ್ರು ಬರ್ತಾಯಿದ್ರು, ಇವತ್ತು ನಾನು ಬರ್ದಿಲ್ಲ ಅಂದರೆ ಅವತ್ತೇ ಅಲ್ಲೇ ಸ್ಪಾಟಲ್ಲಿ ಯೂರಿನ್ ಮಾಡ್ಕೋಬೇಕು, ಆ ಲೆವೆಲಿಗೆ ಭಯ ಇಟ್ಟಿರೋರು.
ಹ್ಞೂ, ಹೌದು ಹೌದು.
ಇವತ್ತೆಲ್ಲ ಆ ಸಿಸ್ಟಮ್ ಇಲ್ಲ. ಅವಾಗ ಏನಾಗ್ತಿತ್ತು, ಭಯ ಆಗ್ತಿತ್ತು, ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ, ಕದ್ದು ಇದು ಮಾಡೋದು.
ಹ್ಞೂ
ಅವಾಗ ನಮ್ಮ ತಂದೆಯವ್ರಿಗೊಂದಿನ ಗೊತ್ತಾಗಿ ನನ್ನನ್ನು ಚೆನ್ನಾಗಿ ಹೊಡೆದು ಈ ಖಾರದ ಪುಡಿ ಹೊಗೆ ಹಾಕ್ತಾರೆ ಗೊತ್ತಲ್ಲ, ಅದನ್ನು ಹಾಕ್ಬಿಟ್ಟಿದ್ರು.
ಹಾಂ ಓಕೆ. ಅದು ಖಾರದ ಪುಡಿ ಹಾಕಿ ಮೆಣಸಿನ್ಕಾಯಿನೆಲ್ಲ ಉದುರಿ ಉದುರ ಹಾಕಿ.
ಅದು ಹಾಕಿ ಹಾಕಿ ಮೆಣಸಿಗೆಲ್ಲ ಹಾಕಿ ಅದು ಹಾಕಿಬಿಟ್ಟಿದ್ರು.
ಹಾಂ,
ಸೊ ಆ ಒಂದು ಟೆನ್ಷನಲ್ಲಿ ನಾನು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿದೆ.
ಈ ಏಳನೇ ಕ್ಲಾಸ್ಗೆ ಊರು ಬಿಡೋ ಧೈರ್ಯ ಯಾರೋ ಇದ್ರಾ? ಯಾರೋ ಬೆಂಬಲ ಕೊಟ್ರಾ?
ಇಲ್ಲ, ನನಗೆ ಯಾಕೆ ಅಂದರೆ ನನಗೆ ಊರು ಬಿಡೋ ಧೈರ್ಯ ಖಂಡಿತ ಇರಲಿಲ್ಲ. ಮಾಯಸಂದ್ರದಲ್ಲಿ ಒಂದು ಹುಡುಗ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದ, ಆ ಪರಿಚಯ ಅವನು, ಆ ಪರಿಚಯ ನಮ್ಮ ಏಜೆಲ್ಲ, ನನಗಿಂತ ಸ್ವಲ್ಪ ದೊಡ್ಡವನೇ ಅವನು, ಒಂದು ಎರಡು ವರ್ಷ ದೊಡ್ಡವನು ಅವನು.
ಓಕೆ, ನಿಮ್ಮ ಏಜ್ ಅವನು, ನಿಮ್ಮ ಏಜ್ ಅವನು. ಓಕೆ
ಸೊ ಅವನು ಬಂದು ನಮ್ಮಪ್ಪ ಇವತ್ತು ಹೊಡೆದ್ಬಿಟ್ರು ಹಂಗೆ ಹಿಂಗೆ ಅಂತ ಹೇಳುವಾಗ ಅವನಿಂದ ಏ ಬಾ ಬೆಂಗ್ಳೂರಿಗೆ ಹೋಗ್ಬಿಡೋಣ ಕೆಲಸ ಮಾಡೋಣ ಅಲ್ಲಿ ಅಂತ.
ಓಕೆ ಓಕೆ. ಆತ ಈಗ ಮುಂಚೆನೇ ಅಲ್ಲಿ ಬೆಂಗಳೂರಲ್ಲಿ ಇದ್ನ?
ಸರ್ ಅವನ್ ಅವನ ಜೊತೆ ಬಂದಿದ್ದು ನಿಜ, ಬಟ್ ಇವತ್ತಿಗೂ ಅವನು ಎಲ್ಲಿದ್ದಾನೆ ಹೇಗಿದ್ದಾನೆ ನಾನು ನೋಡೇ ಇಲ್ಲ, ಅವನು ಯಾರಂತನೂ ನನಗೆ ಗೊತ್ತಿಲ್ಲ.
ಅಯ್ಯೋ ಹೌದಾ?
ಅಂಥ ಸಿಚುವೇಶನ್ಲಿ ಬೆಂಗಳೂರಿಗೆ ಬಂದು ಹೋಟ್ಲುಗಳಲ್ಲಿ ಪಾತ್ರೆ ತೊಳ್ಕೊಂಡು, ನಾನು ಬೆಂಗಳೂರಿಗೆ ಬಂದಾಗ ಅಣ್ಣವ್ರದ್ದು ಶಬ್ದವೇದಿ ಸಿನಿಮಾ ರಿಲೀಸ್ ಟೈಮು, ಅದಕ್ಕಿಂತನೂ ಒಂದು ಆರು ತಿಂಗಳು ಮುಂಚೆನೇ ಬಂದುಬಿಟ್ಟಿದ್ದೆ ನಾನು.
ರಿಲೀಸ್. ಓಹೋ ಹೋ ಹೋ.
ಹಬ್ಬ ನನಗೆ ನೆನಪಿರೋದು, ನಾನು ಹೆಚ್ಚು ಕಮ್ಮಿ ವೀರೇಶ್ ಥಿಯೇಟ್ರ್ಗಳಲ್ಲಿ, ಆವಾಗ ವೀರೇಶ್ ಥಿಯೇಟ್ರ್ ಯಾವುದೋ ಒಂದು ಇತ್ತು ದಾಸರಳ್ಳಿಯಲ್ಲಿ, ಹೋಟ್ಲಲ್ಲೇ ಡೈರೆಕ್ಟ್ ಬಂದು ಹೋಟ್ಲಲ್ಲಿ ಕೇಳಿದ ಕೆಲಸ.
ಹ್ಞೂ ಹ್ಞೂ. ನೀವು ಬಂದು ಎಲ್ಲಿ ಉಳ್ಕೊಂಡ್ರಿ? ಆತನ ಸಹಕಾರದಿಂದಲೇ.
ಹಾಂ ಹೌದು, ಹೋಟ್ಲಲ್ಲಿ ಹಿಂಗೆ ಒಂದು ದಿವಸ ಎಲ್ಲ ಓಡಾಡಿದ್ವಿ, ಸಂಬಳ ಇಲ್ಲ, ಫುಲ್ ಊಟ ಬಿಡಿ, ಅದೇ ಫುಲ್ ಊಟ ಅದೇನಂತಾರಲ್ಲ ಅಭ್ಯಾಸ ಇಲ್ಲ, ಸುಮ್ಮನೆ ಹೇಳಿದೆ
ಓಕೆ. ಎಷ್ಟು ಕೊಡ್ತಿದ್ರು? ಊರ ಕಡೆ ಫುಲ್ ಊಟ ಬಿಡಿ ಬೆಂಕಿಪಟ್ಟಣ, ನಮ್ಮ ಕಡೆ ನಮ್ಮದು ಅಲ್ಲೇ ನಿಮ್ಮೂರ ಹತ್ರ ನಮ್ಮದು ಅಜ್ಜನಹಳ್ಳಿ ಅಂತ.
ಹಾಂ ಅಷ್ಟೇ. ಹಾಂ ಅದೇ ಅದು ಅದೆಲ್ಲ ಇಲ್ಲ ಅಭ್ಯಾಸ ಇಲ್ಲ. ಹಾಂ ಎಲ್ಲರೂ ಕ್ಯಾಶುವಲ್ ಆಗಿ ಹೇಳ್ತಾರಲ್ಲ ಫುಲ್ ಊಟ ಬಿಡಿ ಬೆಂಕಿ ಪಟ್ಟಣ ಅಂತ.
ಹಾಂ ಹಾಂ ಹೌದು, ಅಂದರೆ ದುಡ್ಡೇನು ಬೇಡ, ಫುಲ್ ಊಟ ಬಿಡಿ ಬೆಂಕಿಪಟ್ಟಣ.
ಆ ಥರ ಊಟ ಹೊಟ್ಟೆಗೆ ಊಟ ಕೊಟ್ಟರೆ ಸಾಕಿತ್ತು, ಹೊಟ್ಟೆಗೆ ಊಟ ಕೊಟ್ಟರೆ ಸಾಕಿತ್ತು.
ಹಾಂ ಹಾಂ
ಫಸ್ಟ್ ಡೇ ನಾವು ಬೆಂಗಳೂರಿಗೆ ಬಂದಾಗ ಒಂದು ದಿನ ನಮಗೆ ಕೆಲಸ ಸಿಕ್ಕಲಿಲ್ಲ, ಒಂದು ದಿನ ಕೆಲಸ ಸಿಕ್ಕಲಿಲ್ಲ.
ಹಾಂ ಹಾಂ
ನಾವು ಓಡಾಡ್ಕೊಂಡು ಬರೋವಾಗ ಸಾಯಂಕಾಲ ಏಳು ಗಂಟೆ ಆಗ್ಬಿಡ್ತು.
ಹಾಂ
ಏಳು ಗಂಟೆ ಆಗುವಾಗ ಅಲ್ಲೊಬ್ಬ ಪಾನಿಪುರಿ ಅಂಗಡಿಯವನು ಪಾನಿಪುರಿ ಹಾಕೊಂಡು ನಿಂತಿದ್ದ.
ಓಕೆ.
ನಮ್ಮ ಹತ್ರ ದುಡ್ಡಿಲ್ಲ, ನಾವು ಆ ಕಟ್ಟೆ ಮೇಲೆ ಕೂತಿದ್ವಿ ಸುಮಾರು ಜನ.
ಹಾಂ, ನೀವು ಎಕ್ಸಾಕ್ಟ್ಲಿ ಒಂದು ಏಳು ವರ್ಷ, ಸಾರಿ ಸಾರಿ ಏಳು ವರ್ಷ ಅಲ್ಲ, ಏಳನೇ ಕ್ಲಾಸು,
ಹಾಂ ಏಳು ವರ್ಷ ಅದೇ ಇಲ್ಲ, ಏಳನೇ ಕ್ಲಾಸ್ ಅವಾಗ ಇನ್ನೂ ಆಗಿರಲಿಲ್ಲ ನನಗೆ, ನಾನಿನ್ನೂ ಏಳನೇ ಕ್ಲಾಸ್ ಓದೇ ಇರಲಿಲ್ಲ ಅವಾಗ.
ಒಂದು ಹತ್ತು ಹನ್ನೊಂದು ವರ್ಷ ಅಂದ್ಕೊಳ್ಬೋದಾ?
ಒಂದು ಅಷ್ಟೇ ಒಂದು ಹತ್ತು ವರ್ಷ ಇರ್ಬೋದು ಮೇ ಬಿ, ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ.
ಓಕೆ.
ಆವಾಗ ಕಟ್ಟೆ ಮೇಲೆ ಕೂತಿರುವಾಗ ಸಂಜೆ ಏಳಾಯಿತು, ಎಂಟಾಯಿತು, ಒಂಬತ್ತಾಯಿತು, ಎಲ್ಲರೂ ಬಂದು ಪಾನಿಪುರಿ ತಿಂತಾಯಿದ್ರು. ಬಟ್ ಯಾರು ನೀವು ಊಟ ಮಾಡಿದ್ರ, ಯಾವ ಊರು, ಹೊಟ್ಟೆ ಹಸ್ತಿದ್ಯಾ, ಯಾರೂ ಕೇಳಲಿಲ್ಲ.
ಓಹೋ.
ಹತ್ತಾಯಿತು, ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಯಿತು, ತಡ್ಕೊಳಕ್ಕಾಗ್ತಿಲ್ಲ, ದುಡ್ಡಿಲ್ಲ. ಕೊನೆಗೆ ಹತ್ತುವರೆನೂ ಆಯಿತು, ಹನ್ನೊಂದು ಆಯಿತು. ಪಾನಿಪುರಿ ಅವನಿಗೆ ಡೌಟ್ ಬಂತು, ಯಾರು ಈ ಹುಡುಗರು ತುಂಬ ಹೊತ್ತಿಂದ ಇಲ್ಲೇ ಕೂತವ್ರಲ್ಲ, ಏನಕ್ಕೆ ಕೂತವ್ರೆ, ಏಯ್ ಬರ್ರೋ ಇಲ್ಲಿ, ಯಾವ ಊರಪ್ಪ ನಿಮ್ಮದು?
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅಣ್ಣ ಈ ಥರ ಜಡೆ ಮೈಸಂದ್ರ. ಹೌದು, ಯಾಕೋ ಇಲ್ಲಿ ಬಂದಿದ್ದೀರಾ? ಅಣ್ಣ ಮನೆಯಿಂದ ಓಡಿ ಬಂದ್ಬಿಟ್ಟಿದ್ವಿ. ಹೌದಾ, ನಮ್ಮ ಪಾನಿಪುರಿ ಅಂಗಡಿಲಿ ಕೆಲಸ ಮಾಡ್ತೀರಾ? ಹಾಂ ಮಾಡ್ತೀವಣ್ಣ ಅಂತ.
ಹ್ಞೂ ಹ್ಞೂ.
ಸರಿ ಆಗಲೇ ಇಮಿಡಿಯೇಟಾಗಿ ಒಂಚೂರು ಮಿಕ್ಕಿದ್ದು ಪಕ್ಕಿದೆಲ್ಲ ಪಾನಿಪುರಿ ಕೊಟ್ಟು, ಹೊಟ್ಟೆ ತುಂಬ ಹಸ್ತಾಗಿತ್ತು, ಅವ್ರು ಕೊಟ್ಟಿದ್ದನ್ನ ಗಬ ಗಬ ಅಂತ ತಿಂದ್ವಿ.
ಆಹಾ.
ಸೊ ಅಲ್ಲಿಂದ ಸೀದಾ ಅವ್ರ ಮನೆ ಒಂದು ಸಣ್ಣ ವಟಾರ, ಸಣ್ಣ ರೂಮು, ಅಲ್ಲಿ ಕರ್ಕೊಂಡೋದ್ರು. ನೈಟ್ ಮಲ್ಕೋಬೇಕಾಗಿತ್ತು. ಅವ್ರ ಹತ್ರ ಬೆಡ್ಶೀಟ್ಗಳು ಅಷ್ಟಾಗಿ ತುಂಬ ಅವರು ಕಷ್ಟದಲ್ಲೇ ಇದ್ರು ಅನಿಸುತ್ತೆ.
ಹ್ಞೂ.
ನಮಗೊಂದೆರಡು ಗೋಣಿ ಚೀಲ ಕೊಟ್ಟರು, ಒಂದು ಯಾವುದೋ ಒಂದು ಬೆಡ್ಶೀಟ್ ಕೊಟ್ಟರು ಹೊಚ್ಕೊಂಡು ಮಲ್ಕೊಳ್ಳೋಕ್ಕೆ.
ಹಾಂ
ಬೆಳಿಗ್ಗೆ ಏನು ಕೆಲಸ ಅಪ್ಪ ಅಂದರೆ ಈ ಪೂರಿದು ಬರುತ್ತಲ್ಲ, ಇವಾಗೆಲ್ಲ ಮಿಷಿನ್ ಬಂದಿದೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ.
ಹಾಂ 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 ಹಾಂ.
ಆವಾಗ ಪಾನಿಪುರಿನ ನಾವೇನು ಮಾಡಬೇಕು, ಬೆಳಿಗ್ಗೆ ಏನಿದು ಐದು ಕಾ ಐದು ಗಂಟೆಗೆ ಎದ್ದು ಕಾಲಲ್ಲಿ ತುಣಿ.
ಇದು ಇದು ಯಾಕೋ ಇಡೀ ಬಿಸ್ನೆಸ್ಗೆ ತೊಂದರೆ ಕೊಡಂಗೈತೆ.
ಅಲ್ಲಲ್ಲ, ಇದು ಇವಾಗ ಇವಾಗ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ ಆ ಕೆಲಸ.
ಓಕೆ. ಹಾಂ, ಸೊ ಪಾನಿಪುರಿ ಅಲ್ಲಿ ನೀವು ತುಳಿದು ಕಾಲು ತು ಓಕೆ.
ತುಳಿಯೋದು ಅದೇ ನಮ್ಗೆ ಅದು ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಆ ಥರದ್ದು ಕೆಲಸ ಮಾಡಿದ್ದು. ನಮಗೆ ಬೆಳಗ್ಗೆ ಎದ್ದು ಆ ಹಿಟ್ಟನ್ನ ತುಳಿಯೋದು. ಬಟ್ ತುಳಿತಾ ತುಳಿತಾ ನನಗೊಂದು ಸ್ವಲ್ಪ ಮೈಂಡು, ನಾವು ಊರು ಬಿಟ್ಟು ಬಂದಿದ್ದೀವಿ, ದುಡಿಬೇಕು, ನಾನು ಸಂಪಾದನೆ ಮಾಡಬೇಕು, ನಮ್ಮ ಅಪ್ಪನ ಮುಂದೆ ನಾನು ದುಡ್ಡು ತೊಗೊಂಡೋಗಿ ತೋರಿಸ್ಬೇಕಂತ ನನಗೊಂದು ಏನೋ ಅವಾಗಲೇ ಒಂಚೂರು ಶಾರ್ಪ್ ಮೈಂಡ್ ಅಂತ ಹೇಳ್ತಾರಲ್ಲ ಆ ಥರ.
ಹಾಂ. ಹ್ಞೂ ಹ್ಞೂ ಓಕೆ, ಸಾರಿ ಇಂಟರ್ಪ್ಟ್ ಮಾಡ್ತೀನಿ, ಬಟ್ ನೀವು ಮನೆ ಬಿಟ್ಟು ಬಂದ್ರಲ್ಲ, ಅಪ್ಪ ಅಮ್ಮನಿಗೆ ಕನೆಕ್ಷನ್ ಮತ್ತು ದುಡ್ಡು ತಗೊಂಡಕ್ಕೂ ಓಕೆ ಅಲ್ಲ ಏನು ಅಂದ್ಕೊಂಡಿರ್ಬೋದು ಅನ್ನೋ ಭಯ ಇರಲಿಲ್ವಾ?
ಸೊ ಹಾಂ ಗೊತ್ತಿಲ್ಲ ಗೊತ್ತಿಲ್ಲ ನನ್ನ ಮೈಂಡಲ್ಲಿರೋದು. ನಾನು ಮನೆ ಬಿಟ್ಟು ಬಂದಿದ್ದೀನಿ, ನನ್ನ ಮನೆಗೆ ಏನು ಏನು ಅಂದರೆ ನನಗೆ ಮನೆದು ಜ್ಞಾನನೇ ಇಲ್ಲ, ಮನೆದು ಕಂಪ್ಲೀಟು ನಾನು ಡಿಸ್ಕನೆಕ್ಟ್
ಅದು ನಿಮ್ಗೆ ಒಂಥರ ಜೈಲ್ ಥರ ಆಗ್ಬಿಡಿ, ಬಿಡಿಸ್ಕೊಂಡ್ರೆ ಸಾಕಾಗಿತ್ತು.
ಬಟ್ ಬಂದ್ಬಿಟ್ಟಿದ್ದೀನಿ ಅಷ್ಟೇ. ನನಗೇನು ಗೊತ್ತಿಲ್ಲ. ಅವ್ರು ಬೇಜಾರು ಮಾಡ್ಕೊಂತಾರೆ ಅಥವಾ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಇನ್ನೊಂದು ಏನೋ ಮಾಡ್ತಾರೆ, ಅದು ಯಾವ್ದ್ರ ಬಗ್ಗೆ ನನಗೆ ಅರಿವೇ ಇಲ್ಲ, ಅದ್ರ ಬಗ್ಗೆ ಜ್ಞಾನನೂ ಇಲ್ಲ ನನಗೆ. ಸೊ ಬೆಳಿಗ್ಗೆ ನಾನು ಓನರಿಗೆ ಕೇಳಿದೆ, ಸರ್ ನಾನು ಇವಾಗ ಕೆಲಸ ಮಾಡಿದ್ದೀನಿ, ನನಗೆ ಸಂಬಳ ಎಷ್ಟು ಕೊಡ್ತೀರಾ ಅಂತ.
ಹ್ಞೂ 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 ಬೆಳಿಗ್ಗೆನೆ ತಿಂಗಳು ತಿಂಗಳು ಕೊನೆಯಲ್ಲೂ ಕೇಳೋದು ಹಂಗೆ ಕೇಳಿದ್ದೀರ.
ಬೆಳಿಗ್ಗೆನೆ ಕೆಲ್ ಹಾಂ ಯಾವುದು ನಿಮ್ಗೆ ಅನ್ನ ಹಾಕ್ತಿರೋದೇ ದೊಡ್ಡ ವಿಷಯ, ಸಂಬಳ ಬೇರೆ ಕೊಡ್ಬೇಕು, ನಡಿ ಆಚೆ.
ಇರೋ ಕೆಲ್ಸಕ್ಕೆ ಹಾಕಿ ಮಣ್ಣು ಹಾಕೊಳ್ಳೋದು ಅಂದ್ರೆ ಇದೆ.
ಹಾಂ ಅನ್ನ ಹಾಕ್ತಿರೋದೇ ದೊಡ್ಡ ವಿಷಯ.
ಓಕೆ, ನೀವು ಎಕ್ಸಾಕ್ಟ್ಲಿ ಕೇಳಿದ್ರ?
ಹಂಡ್ರೆಡ್ ಪರ್ಸೆಂಟ್ ಕೇಳಿದೆ ನಾನು.
ನಿಮಗೇನು ದುಡ್ಡು ತಗೊಂಡಾಗ ಅಪ್ಪಂಗೆ ಕೊಟ್ರೆ ನನ್ನೊಂಚೂರು ಆರಾಮಾಗ.
ದುಡ್ಡು ಕೊಡಬೇಕು, ಸಂಬಳ ಎಷ್ಟು ಕೊಡ್ತೀರಾ, ಅದು ಧೈರ್ಯವಾಗಿ ಎಷ್ಟು ಕೊಡ್ತೀರಾ ಸರ್ ಸಂಬಳ ಅಂತ. ಅವರೇ ಪಾಪ ಏನೋ ತಿರ್ಕೊಂಡು ತಿನ್ನೋ ಥರ ಕಷ್ಟ ಅವ್ರಿಗೆ, ಏನೋ ಒಂದು ತೆಳ್ಳಗಾಡಿ ಇಟ್ಕೊಂಡು ಏನೋ ಜೀವನ ಮಾಡ್ತಾವ್ರೆ.
ಹೌದು ಹೌದು. ಅವ್ರು ಎಕ್ಸಾಕ್ಟ್ಲಿ ಏನಂದ್ರು, ವಾರ್ನ್ ಮಾಡಿದ್ರು?
ಹಂಗೆ ಅಂದರು, ಡೈರೆಕ್ಟ್ ನಿಮಗೆ ಹಾಕಿ ಊಟ ಕೊಟ್ಟಿರೋದೇ ದೊಡ್ಡ ವಿಷಯ, ನಿಮ್ಗೆ ಸಂಬಳ ಬೇರೆ ಕೊಡ್ಬೇಕು, ನಡ್ರಿ ಆಚೆ ಫಸ್ಟು ಅಂದರು.
ಹಾಂ ಅಂದ್ಬಿಟ್ರು.
ಅಂದ್ಬಿಟ್ರು. ನಾವು ಹಂಗಂದ ತಕ್ಷಣ ಇಬ್ಬರೇ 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 ಬಂದ್ಬಿಟ್ವಿ ನಾವು.
ನೀವಿಬ್ಬರು ನೀವಿಬ್ಬರು ಹ್ಞೂ ಹ್ಞೂ
ಹಂಗಂದ ತಕ್ಷಣ ಅಲ್ಲಿ ಐದು ನಿಮಿಷ ನಿಂತಿಲ್ಲ, ನಾವು ಬಂದ್ಬಿಟ್ವಿ.
ಹಾಂ ಹಾಂ
ಸೊ ಬಂದು ಆಚೆ ಬಂದಮೇಲೆ ಕೆಲಸ ಹುಡ್ಕೋದು, ಅಲ್ಲಿ ಮೂರು ನಾಲ್ಕು ರೌಂಡ್ ಹೊಡೆದ್ವಿ. ಯಾರು ನಮಗೆ ಏಜು ಚಿಕ್ಕದು, ಚಿಕ್ಕ ಹುಡುಗ ಥರ ಕಾಣ್ತಾರೆ.
ಹಾಂ
ಮತ್ತು ಪೊಲೀಸು ಅವಾಗೆಲ್ಲ ಬಾಲ ಕಾರ್ಮಿಕರದ್ದು ಸಖತ್ತಿದ್ದಿತ್ತು, ಈಗಲೂ ಇದೆ, ಬಟ್ ಅವಾಗ ಜಾಸ್ತಿ ಇತ್ತು.
ಹೌದು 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 ಹೌದು, ಈಗಲೂ ಇದೆ. ಹೌದು ಹೌದು.
ಆವಾಗ ಹಂಗೇನು ಮಾಡೋರೇ ಸೇರಿಸ್ಕೋತಾ ಇರಲಿಲ್ಲ ನನ್ನನ್ನು. ಯಾವುದೋ ಒಂದು ಇವತ್ತಿಗೂ ದಾಸರಳ್ಳಿಲಿ ಬಾನು ಅಂತ ಒಂದು ಹೋಟೆಲ್ ಇದೆ, ದಾಸರಳ್ಳಿ ಹೂವಿನ ಮಾರ್ಕೆಟಿಂದ ಮೇಲ್ಗಡೆ.
ಓಕೆ, ಇಲ್ಲಿ ಮಾಗಡಿ ರೋಡ್ ದಾಸರಳ್ಳಿ, ಮಾಗಡಿ ರೋಡ್ ದಾಸರಳ್ಳಿ.
ಅವರಿಗೆ ಮೋಸ್ಟ್ಲಿ ನಾನು ಯಾರಂತ ಅವ್ರಿಗೆ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ಈಗ ಮಧ್ಯದಲ್ಲಿ ಹೋಗಿ ಒಂದು ದಿವಸ ಅವ್ರನ್ನ ಮಾತಾಡ್ಸ್ಕೊಂಡು ಬಂದೆ.
ಓಕೆ.
ನನ್ಗೆ ಗೊತ್ತಾದ್ನಾ ನಿಮಗೆ ಅಂದರೆ, ನನಗೆ ಗೊತ್ತಾಗಿಲ್ಲ ಅಂದರು.
ಹಾಂ ಹಾಂ
ಅವ್ರ ಹೋಟ್ಲಲ್ಲಿ ನನಗೆ ಅದ್ರ ಹೋಟ್ಲು ಪಕ್ಕದಲ್ಲಿ ಒಂದು ಬಾರ್ ಇತ್ತು.
ಹಾಂ ಹಾಂ ಓಕೆ.
ಬಾರಲ್ಲಿ ಹೋಗಿ ನೀರು ಕೇಳಿದ್ವಿ ಫಸ್ಟು, ನೀರು ಕೊಟ್ಟರು.
ಹ್ಞೂ
ಆಮೇಲೆ ಏ ಯಾವ ಊರು ಅಂದರು. ಅಣ್ಣ ಹಿಂಗೆ ಜಡೆ ಮಸಂದ್ರ.
ಹ್ಞೂ
ಹೌದಾ, ಏನು ಹಾಂ ಕೆಲಸ ಬೇಕಣ್ಣ. ಹಾಂ ನಾನು ಒಂದು ಸ್ವಲ್ಪ ಶಾರ್ಪಾಗಿ ಮಾತಾಡ್ತೆ, ಇವ್ನು ಸ್ವಲ್ಪ ಚುರುಕಾಗಿ ಅವ್ನು ಇವನು ಬಾರ್ಗೆ ಹಾಕೊಳ್ಳಿ, ಇವ್ನು ತಗೊಂಡೋಗಿ ಅಲ್ಲಿ ಪಕ್ಕದಲ್ಲಿ ಒಂದು ಹೋಟ್ಲ್ ಐತೆ ಅಲ್ಗೆ ಹಾಕಿ ಅಂತ ನಾನು ಬಾರ್ಗೆ ಹಾಕೊಂಡ್ರು.
ನಿಮ್ಮನ್ನು ಬಾರ್ಗೆ ಹಾಕಿದ್ರು. ಏನು ಕೆಲಸ ಅಲ್ಲಿ ನಿಮ್ಮದು?
ಅದೇ ಸಪ್ಲೈ ಮಾಡೋದು, ಸಪ್ಲೈ ಮಾಡೋದು ಒಂದು ರೂಪಾಯಿ ಎರಡು ರೂಪಾಯಿ ಕೊಡೋರು.
ಹೌದಾ?
ಓಡೋಗಿ ಓಡೋಗೋದು ಬಾರ್ಗೆ.
ಹಾಂ
ಅಂದರೆ ಅಲ್ಲಿ ಸಪ್ಲೈ ಮಾತ್ರ ಇದ್ದಿದ್ದು, ಬಾರ್ ಪಕ್ಕದಲ್ಲಿತ್ತು.
ಓಕೆ.
ಅವರು ಯಾರಾದರೂ ಆ ರೆಸ್ಟೋರೆಂಟ್ ಥರ ಯಾರಾದರೂ ಬಂದು ಎಣ್ಣೆ ಕೇಳಿದ್ರೆ ಇಮಿಡಿಯೇಟಾಗಿ ಅವ್ರು ದುಡ್ಡು ಕೊಟ್ಟು ತಗೊಂಡು ಓಡೋಗಿ ಅವ್ರು ಏನು ಹೇಳ್ತಾರೋ ತಂದು ಕೊಟ್ಟರೆ ನನಗೆ ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋರು.
ರೆಸ್ಟೋರೆಂಟ್. ಓಕೆ. ಚುರುಕಾಗಿದ್ರಿ.
ಅಷ್ಟು ಶಾರ್ಪಾಗಿ ಅವ್ರು ಹೇಳಿದ್ನ ಐದು ಜನ ಏನಾದ್ರು ಹೇಳಿದ್ರೆ ಐದು ಜನದ ಐಟಮ್ನು ನಾನು ನೆನಪಲ್ಲಿ ಇಟ್ಕೊತಾ ಇದ್ದೆ. ಆ ಥರ ಏನೋ ಒಂದು ಏ ನನಗೆ ಅದು ಆ ವಿಸ್ಕಿ ಬೇಕು, ಈ ವಿಸ್ಕಿ ಬೇಕು, ಅದು ಬೇಕು, ಇದು ಬೇಕು ಅಂದರೆ ಅದನ್ನ ಹಂಗೆ ಹಾಂ ಎಲ್ಲರದು ನೆನ್ಪಿಟ್ಕೊಂಡು ಪಟ್ಟಂತ ಹೋಗಿ ತಂದುಬಿಡ್ತಿದ್ದೆ ನಾನು.
ಓಹೋ.
ಆ ಥರ ಏನಿಲ್ಲ ಏನಿಲ್ಲ ಏನೋ ಒಂಥರ ಅಷ್ಟು ನನಗೆ <laughs> ಬದುಕಿನ ಹಸಿವು ಅಷ್ಟೇ.
ಏನು ಬರ್ಕೊಳ್ಳೋದೇನಿಲ್ಲ. ನೋಡೋದು ಹಸಿವು, ಬದುಕಿನ ಹಸಿವು ಅದು.
ಸೊ ಹಂಗೆ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ
ಬಟ್ ಅವ್ರು ಒಂದು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಕೊಡೋರು. ಕಾಲಕ್ರಮೇಣ ಒಂದು ಹದಿನೈದು ಸಾವಿರ ಕಳ್ದಂಗೆ ಈ ಪಕ್ಕದಲ್ಲಿ ಏನು ಹುಡುಗ ಸೇರ್ಕೊಂಡಿದ್ದ ಅವ್ನು ಬಂದು ನನ್ನ ಹತ್ರ ಹೇಳ್ತಾನೆ, ನನಗೆ ಅಲ್ಲಿ ಆಗ್ತಾಯಿಲ್ಲ ಇರೋಕ್ಕೆ, ನಾನು ಹೋಗ್ತಾ ಇದ್ದೀನಿ, ನೀನು ನನ್ನ ಜೊತೆ ಬರಂಗಿದ್ರೆ ಬಂದ್ಬಿಡು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ಅವನ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ನಂಗೆ ಒಳ್ಳೆ ಊಟ ಸಿಗ್ತಾ ಇರುತ್ತೆ. ಆದರೆ ಏನು ಪ್ರಾಬ್ಲಮ್ ಅಂದರೆ ಭಟ್ರು ತಲೆ ಮೇಲೆ ಹೊಡಿತಾ ಇರ್ತಾನೆ ನನಗೆ,
ಓಹೋ, ಏನು ಮಾಡ್ಲಿಕ್ಕಲ್ಲ ಪಾಪ. ಹ್ಞೂ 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 ಹ್ಞೂ
ಹೊಟ್ಟೆ ಹಸುವು ನನ್ನ ಐದು ದಿನಾ ಹೊಡಿತಾನೆ ನನಗೆ ಆ ಥರ, ಒಂದೇ ಕೆಲಸ ಮಾಡೋ ಏಯ್ ಲೋಪರ್ ಹಂಗೆ ಹಿಂಗೆ ಅಂತ ಹೊಡಿತಾ ಇರ್ತಾರೆ ಆ ಥರ.
ಅಂದರೆ ಸಪ್ಲೈ ಮಾಡೋ ಟೈಮಲ್ಲಿ. ಹ್ಞೂ ಹ್ಞೂ
ನನಗೂ ಇರಿಟೇಷನ್ ಆಗ್ತಾ ಇರುತ್ತೆ, ಬಟ್ ಏನು ಮಾಡೋಣ ವಿಧಿ ಇಲ್ಲ. ಸೊ ಆ ಹುಡುಗ ಹಂಗೆ ಅಂದ್ಬಿಟ್ಟು ಫರ್ಡ್ ಒಂದು ಫೈನಲ್ ಡೇ ಅವನು ಓಡೋಗ್ಬಿಡ್ತಾನೆ ಅಲ್ಲಿಂದ, ಆ ಹೋಟೆಲಿಂದ.
ಹಾಂ, ಹೋಟ್ಲಿಂದ ಹೋದ, ನಿಮ್ಮನ್ನು ಕರೆದ, ಬಟ್ ನೀವು ಹೋಗಲಿಲ್ಲ.
ಹ್ಞೂ ಇಲ್ಲ ಕರೆದ, ನಾವು ಹೋಗಿಲ್ಲ, ಇವು ಅದೇ ಅಷ್ಟೇ ಗೊತ್ತಿರೋದು.
ಓಕೆ, ನಿಮ್ಗೆ ಹೊಟ್ಟೆ ತುಂಬಿದ್ದು ಖುಷಿ, ಹೆಚ್ಚು ಮೂರೊತ್ತು ಊಟ ಸಿಗ್ತಾ ಇದೆ.
ಅದಾದಮೇಲೆ ಖುಷಿ. ಆಮೇಲೆ ಅವನು ಇವತ್ತರೆಗೂ ಅವನು ಎಲ್ಲಿ ಹೋಗಿದ್ದಾನೆ, ಹೇಗಿದ್ದಾನೆ, ಇದಾನ ಏನು ನನಗೆ ಇವತ್ತಿಗೂ ಗೊತ್ತಿಲ್ಲ.
ಬಟ್ ಹಾಗೆ ನೋಡಿದ್ರೆ ಅವ್ನು ನಿಮ್ಮ ಜೀವನದಲ್ಲಿ ಎಂಥ ದೊಡ್ಡ ಒಳ್ಳೆ ಪಾತ್ರ ಗೊತ್ತಾ? ಒಂದು ನಿಮ್ದೊಂದು ಬಯೋಪಿಕ್ ಮಾಡಿದ್ರೆ ಊರಿಂದ ಕರ್ಕೊಂಡು ಬಂದು ಒಂದು ಎರಡು ದಿನ ಅಲ್ಲಿದ್ದು ನಿಮಗೊಂದು ದಾರಿ ತೋ ಅಂದರೆ ಒಬ್ಬರೇ ಓಡಾಡಿದ್ರೆ ಬಹುಶಃ ಇದೆಲ್ಲ ಆಗ್ತಿಲ್ಲ, ಇಬ್ಬರಿದ್ರಿ ನೀವು, ಅದೊಂದು ಧೈರ್ಯ.
ಹಾಂ ಇಬ್ಬರಿದ್ವಿ. ಬಟ್ ಆ ವ್ಯಕ್ತಿ ಹೋಗಾಯ್ತು. ಅದಾದಮೇಲೆ ಆ ಹೋಟ್ಲಲ್ಲಿ ನನ್ನನ್ನು ಏನು ಮಾಡಿದ್ರೆ, ನೀನು ಇಲ್ಲಿಗೆ ಬಂದ್ಬಿಡು, ಅಲ್ಲಿ ಬಿಟ್ಬಿಡು ನೀನು ಅಂತ.
ಬಾರಿಂದ ಇಲ್ಲಿಗೆ ಬನ್ನಿ. ಹಾಂ
ಹಾಂ, ಬಾರಿಂದ ಇಲ್ಲಿಗೆ ಬಿಟ್ಟು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಮೇಲೆ ಸುಮಾರು ಒಂದೂವರೆ ವರ್ಷ ನಾನು ಅಲ್ಲಿ ಕೆಲಸ ಮಾಡಿದೆ. ಬಾನು ಅಂತ ಹೋಟೆಲ್ ಹೆಸರು, ಅವರ ಮಕ್ಕಳ ಹೆಸರು ತಮ್ಮಯ್ಯ ಅಂತ ಒಬ್ಬರು, ಇನ್ನೊಬ್ಬರು ಮೋಸ್ಟ್ಲಿ ವಿಶ್ವಾಸ್ ಅಂತನೋ ಏನೋ ಅವ್ರ ಒಬ್ಬರ ಹೆಸರು, ನನಗೆ ಚೆನ್ನಾಗಿ ಸ್ವಲ್ಪ ನೆನಪಿದೆ.
ಹ್ಞೂ ಓಕೆ ಓಕೆ
ಸೊ ಅವರು ನನ್ನನ್ನು ಅವ್ರ ಹೋಟ್ಲಲ್ಲಿ ನನ್ನನ್ನು ಸಂಬಳಕ್ಕಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂಥರ ಮಗನ ಥರ ನೋಡ್ತಾಯಿದ್ರು. ಊಟ ಕೊಡೋದು, ನನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಯಾರೋ ಅನಾಥ ಮಗು ಅಂತ.
ಹ್ಞೂ ಹ್ಞೂ ಅಲ್ಲ, ಬೈಯೋದು ಪೈಯೋದು ಇದ್ದಿದ್ದೇ ಹೌದು, ಬಟ್ ಅದನ್ನ ಮೀರಿ ಯಾರೋ ಒಂದು ಮಗು ನಂಗೆ ನೋಡಬೇಕು.
ಹಾಂ ಹಾಂ ಆಗ ನಾನೊಂದು ಚಿಕ್ಕ ಹುಡುಗ, ಆಗ ನನಗೆ ಗೊತ್ತಿರೋ ಹಂಗೆ ನೆನಪಿರೋ ಹಂಗೆ ಈ ಬಾಡಿ ಬಿಲ್ಡರ್ ರವಿ ಅವರು ಅಲ್ಲಿ ಊಟಕ್ಕೆ ಬರೋರು, ಜಿಮ್ ರವಿ ಅವರು ಜಿಮ್ ರವಿ ಅವರು ಅದು ನೆನಪಿದೆ ಅವ್ರಿಗೆ ನನ್ನ ವಿಷಯ ಗೊತ್ತು.
ಜಿಮ್ ರವಿ ಅವರು. ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಏ ಬಿಗ್ ಬಾಸ್ ಬಂದಿದ್ರಲ್ಲ ಅವರು,
ಆ ಅವರಲ್ಲ ಅವರಲ್ಲ ಈಗ ಬಿಗ್ ಬಾಸ್ಗೆ ಹೋಗಿದ್ರಾ ಇಲ್ಲ ಅನಿಸುತ್ತೆ.
ಅದೇ ರಾಷ್ಟ್ರೀಯ ಮಟ್ಟದಲ್ಲಿ.
ಆ ಜಿಮ್ ರವಿ ಅವರು, ಹೌದು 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 ಆ ಜಿಮ್ ರವಿ ಅವರು, ಹೌದು ಹೌದು ಅವರೇ ಅವರೇ ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ.
ಹೌದು ಹೌದು, ಅವ್ರು ಫ್ರೀ ಊಟ ಎಲ್ಲ ಮಾಡ್ತಿದ್ರಲ್ಲಿ ಇತ್ತೀಚೆಗೆ. ಹಾಂ, ಅಯ್ಯೋ ಮಹಾನುಭಾವರು.
ಹೌದು, ಅಂದರೆ ಅವ್ರು ಏನು ಮಾಡೋರು, ಆ ಹೋಟ್ಲಿಗೆ ಊಟಕ್ಕೆ ಬರೋರು ಅವಾಗ. ಅವ್ರ ತಮ್ಮ ಮತ್ತು ತಮ್ಮನ ಅಣ್ಣನ ಏನೋ ಇರಬೇಕು ಬರೋರು.
ಬಾಡಿ ಇದ್ರ ಅವಾಗ? ಹಾಂ
ನಾನು ಅವ್ರು ನೋಡೋದು, ಅವ್ರು ಹೇಳೋರು, ಏಯ್ ಜಿಮ್ ರವಿ ಅಂತ ಬರ್ತಾಯಿದ್ದಾರೆ ಆ ಹೋಟ್ಲಿಗೆ. ಅವರು ನನ್ನನ್ನು ಒಂದು ದಿವಸ ನೋಡ್ಬಿಟ್ಟಿದ್ದಾರೆ, ಚಿಕ್ಕ ಹುಡುಗ ನಾನು.
ಹಾಂ
ರೀ ಅವ್ನು ಯಾರು ಹುಡುಗ ಚೆನ್ನಾಗವನೇ ಕೊಡ್ರಿ ನಾವು ಸಾಕೊಂತೀವಿ ಅವನ್ನ ಅಂತ ಹೋಟ್ಲವ್ರ ಹತ್ರ ಕೇಳ್ಬಿಟ್ಟಿರೋದು.
ಹಾಂ ಓಹೋ ಹಾಂ ಹಾಂ
ಅವನ್ನ ಸಾಕೊಂತೀವಿ ಕೊಡಿ, ನಮ್ಮ ಇದು ಮಾಡ್ಕೊತೀವಿ, ನಮ್ಮ ಹತ್ರ ಇಟ್ಕೊತೀವಿ ಅವನ್ನ ಅಂತ.
ಹ್ಞೂ
ಅವಾಗ ನನಗೆ ಓನರ್ ನೋಡೋ ಅವ್ರು ಕರ್ಕೊಂಡು ಹೋಗ್ತಾರಂತೆ ನಿನ್ನ ಅಂತ. ನನಗೆ ಭಯ ಸ್ಟಾರ್ಟ್ ಆಗೋಯ್ತು.
ಓಹ್,
ನಾನು ಆ ಅವ್ರು ಬಂದರೆ ಸಾಕು ಬಾತ್ರೂಮಲ್ಲಿ ಕೂತ್ಕೊಬಿಡ್ತಾ ಇದ್ದೆ.
ಅವರಲ್ಲಿ ಯಾವಾಗಲೂ ಸ್ವಲ್ಪ ಬರೋರು
ಬರೋರು ಯಾವಾಗಲೂ ವಾರಕ್ಕೆ ಹದಿನೈದು ದಿವಸಕ್ಕೆ ಒಂದು ಸತಿ ಬರೋರು. ಅವ್ರು ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ನಾನು ಬಾರದು ಬಾತ್ರೂಮ್ಗೆ ಹೋಗಿ ಕೂತ್ಕೊಬಿಡ್ತಾ ಇದ್ದೆ.
ಬರೋರು. ಹಾಂ,
ಒಂದು ಹಾಂ ಇರಲ್ಲ, ಅರ್ಧ ಗಂಟೆ ಆದರೂ ಬರ್ತಾ ಇರಲಿಲ್ಲ ನಾನು.
ಇಲ್ಲಿಂದ ಹೋಗಿ ನಿಮ್ಗೆ ಇಷ್ಟ ಇಲ್ಲ
ಅವ್ರು ಆಮೇಲೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗಿ ಬಂದು ಬಾಗಿಲು ತಟ್ಟಿ ಹೋದ್ರು ಬಾರೋ ಅಂತ.
ಹೋದ್ರು,
ಆ ಥರ ಎಲ್ಲ ಅವ್ರಿಗೆ ಕಳ್ಸೋಕೆ ಇಷ್ಟ ಇರಲಿಲ್ಲ.
ಬಟ್ ಅವ್ರಿಗೆ ಕಳ್ಸೋಕೆ ಇಷ್ಟ ಇತ್ತಾ?
ನಾನೊಂಥರ ತುಂಬ ಸೋಷಿಯಲ್ ಆಗಿದ್ಬಿಟ್ಟಿದೆ ಅವ್ರ ಹತ್ರ. ನನಗೆ ಮನೇದು ನೆನಪೇ ಇಲ್ಲ.
ಹ್ಞೂ ಓಕೆ. ಆ ಮಧ್ಯೆ ನಿಮ್ಗೆ ಅಪ್ಪ ಅಮ್ಮ ಕನೆಕ್ಟೇ ಬರಲೇ, ಟಚ್ಚಿಗೆ ಬರಲೇ ಇಲ್ಲ,
ಯಾರು ಯಾರು ಇಲ್ಲ, ಅವ್ರು ಹುಡುಕೂ ಇಲ್ಲ. ಅಂದರೆ ಹುಡ್ಕಕ್ಕೆ ಅವತ್ತಿನ ಕಾಲಕ್ಕೆ ಈ ಪೊಲೀಸ್ ಸ್ಟೇಷನ್ನು ಅದ್ರ ಬಗ್ಗೆಲ್ಲ ಅವ್ರಿಗೂ ಅಷ್ಟು ಅರಿವಿಲ್ಲ.
ಅರಿವಿಲ್ಲ.
ಎಲ್ಲೋ ಹೋಗಿದ್ದಾನೆ ಬರ್ತಾನೆ, ಎಲ್ಲೋ ಹೋಗಿದ್ದಾನೆ ಬರ್ತಾನೆ, ಅವರು ದೇವ್ರನ್ನ ಕೇಳೋದು ಅಲ್ಲಿ ಗೊತ್ತಲ್ಲ, ಹಳ್ಳಿ ಇದೊಂದು ಹಂಡ್ರೆಡ್ ಪರ್ಸೆಂಟ್ ಅದು ನೊಂದ್ಕೊಂಡಿರ್ತಾರೆ.
ನೊಂದ್ಕೊಂಡಿರ್ಬೇಕಲ್ಲ, ಸ್ವಲ್ಪ ಏನೋ ನೊಂದಿರ್ಬೇಕು. ಹಾಂ, ಎತ್ತು ಮ ಎತ್ಕರಳು.
ಸುಮಾರು ಒಂದೂವರೆ ವರ್ಷಗಳಾದ ಮೇಲೆ ನಾನು ನಮ್ಮ ಓನರ್ ಹತ್ರ ಹೇಳ್ತೀನಿ, ಇಲ್ಲ ನಾನು ಮನೆಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ ಅಂತ, ಊರಿಗೆ ಹೋಗಿ ಬರ್ತೀನಿ ಅಂತ.
ಹ್ಞೂ ಹ್ಞೂ ಹೋಗಿ ಬರ್ತೀನಿ ಅಂತೆಲ್ಲ ಹೋಗ್. ಓಕೆ.
ಆಗ ಅವರು ನನಗೆ ಸುಮಾರು ಒಂದೂವರೆ ವರ್ಷ ಕೆಲಸ ಮಾಡಿದ್ದಕ್ಕೆ ನನಗೊಂದು ಒಂದೂವರೆ ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾರೆ.
ಒಂದೂವರೆ ವರ್ಷಕ್ಕೆ ಎರಡು ಸಾವಿರ.
ಎರಡು ಸಾವಿರ ಎರಡು ಸಾವಿರ ನಾನು ಟಿಪ್ಸ್ ಕಾಸು ಅದು ಇದು ಅಂತ ಎಲ್ಲ ಒಂದು ಚಿಲ್ಲರೆ ಕಾಸು ಒಂದು ಸೂಟ್ ಕೇಸಲ್ಲಿ ಒಂದು ಡಬ್ಬಿ ಮಾಡಿ ಇಟ್ಕೊಂಡಿದ್ದು ಒಂದಷ್ಟು ದುಡ್ಡು.
ಅಯ್ಯೋ. ಹಾಂ ಹಾಂ.
ಆಮೇಲೆ ನನಗೆ ಇನ್ನೊಂದು ಖುಷಿ ಏನಪ್ಪ ಅಂದರೆ ಸೋಮವಾರ ರಜಾ ಹೋಟೆಲ್ಲು.
ಸೋಮವಾರ.